ಸಿಗಂದೂರು ಶ್ರೀ ಚೌಡೇಶ್ವರಿ ದೇವಿಗೆ ನಮಸ್ಕರಿಸುತ್ತಾ ಅವರ ಒಂದು ಆಶೀರ್ವಾದದೊಂದಿಗೆ ಈ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಯ್ ಎಲ್ಲರಿಗೂ ನಮಸ್ಕಾರ, ಮತ್ತು ನನ್ನ ಚಾನಲಿಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಬಂದುಬಿಟ್ಟು ಸಿಗಂದೂರಿಗೆ ಹೋಗಿರೋವಂಥದ್ದು, ದೇವಿ ದರ್ಶನ ಮಾಡಿರೋವಂಥದ್ದು, ಹೇಗಿತ್ತು ನಮ್ಮ ಈ ಪ್ರಯಾಣ ಸಿಗಂದೂರಿಗೆ ಹೋಗಿರೋವಂಥದ್ದು, ಹಾಗೆ ನಾನು ಯಾರೊಟ್ಟಿಗೆ ಹೋಗಿದ್ದೆ, ಹಾಗೆ ಅಲ್ಲಿ ಏನೆಲ್ಲ ಆಯಿತು ಅನ್ನೋದು ಒಂದಿಷ್ಟು ಇಲ್ಲಿ ಈ ವ್ಲಾಗ್ನಲ್ಲಿದೆ. ತುಂಬಾ ಚೆನ್ನಾಗಿತ್ತು, ತುಂಬ ಖುಷಿಯಾಗಿತ್ತು ನಮಗೆ. sigandur bridge ಆದಮೇಲೆ ನಾವು ಇದು ಮೊದಲಿಗೆ ಹೋಗ್ತಾ ಇರೋವಂಥದ್ದು. Sigandur ಅಂದ ತಕ್ಷಣ Chowdeshwari ದೇವಿ ಅಂದ ಕೂಡಲೇ ಈಗಂತೂ ತುಂಬಾ ಪ್ರಸಿದ್ಧವಾದ ಒಂದು ಹೆಸರು ಕೂಡ ಗಳಿಸಿರುವಂಥ ಒಂದು ಕ್ಷೇತ್ರ ಅದು, ದೈವಿಕ ಕ್ಷೇತ್ರ, ಹಾಗೆ ಶಕ್ತಿ ದೇವತೆ ಅಂತ ಹೇಳಿಬಿಟ್ಟು ಕೂಡ. ದುಡ್ಡು ಟೈಮು ಇದ್ದರೂ ಕೂಡ ಯೋಗ ಇರಬೇಕಂತೆ ದೇವಸ್ಥಾನಗಳಿಗೆ ಹೋಗೋದಕ್ಕೆ ಅಂತ ಹೇಳ್ತಾರೆ ಕೆಲವೊಬ್ಬರು. ಹೌದು, ನಮಗೂ ಕೂಡ ಅಷ್ಟೇ, ಎಷ್ಟೋ ಟೈಮಿಂದ ಹೋಗಬೇಕು ಅಂತ ಅಂದ್ಕೊಂಡ್ರೂ ಆಗಿರಲಿಲ್ಲ. ನನ್ನ ಫ್ರೆಂಡ್ ಒಬ್ಬಳು ದೇವಸ್ಥಾನಕ್ಕೆ ಹೋಗಬೇಕು, Sigandur ದೇವಿನ ದರ್ಶನ ಮಾಡಬೇಕು ಅಂತ ಹೇಳಿದ್ದಕ್ಕೆ ನಾನು ನನ್ನ ಫ್ರೆಂಡು ರೆಡಿಯಾಗಿ ನಮ್ಮ ಒಂದು ಕಾಲೇಜ್ ಗ್ರೂಪಿಗೆ ಒಂದು ಮೆಸೇಜ್ ಕೂಡ ಹಾಕಿದ್ದೆ, ಯಾರೆಲ್ಲ ಹೋಗೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೆ. ಬಟ್ ಕೆಲವೊಬ್ಬರಿಗೆಲ್ಲ ಅನಾನುಕೂಲಗಳು ಇರೋದ್ರಿಂದ ನಾವು ಕೊನೆಗೆ ಒಂದು 3 ಜನ ನಾವು ಫ್ರೆಂಡ್ಸ್ ನಾವು ಹೊರಟಿದ್ವಿ. ಮೈಸೂರಿಂದ ನನ್ನ ಫ್ರೆಂಡ್ ಒಬ್ಳು ಬಂದಿದ್ಲು. ಹಾಗೆ ಹಿಂದಿನ ದಿನನೇ ಪ್ಲ್ಯಾನ್ ಮಾಡಿದ್ವಿ, 6:30ಗೆ ಸೇರಬೇಕು ಅಂತ ಹೇಳ್ಬಿಟ್ಟು. ಟೈಮ್ 6:45 ಆಗಿತ್ತು. ಮತ್ತೊಬ್ಳು ನನ್ನ ಫ್ರೆಂಡ್ ಕೂಡ ಬಂದಿರಲಿಲ್ಲ ಇನ್ನೂವರೆಗೂ. ಸೊ ಆಮೇಲೆ ಅವಳು ಕೂಡ ಬಂದಳು. ಹಾಗೆ ಅವಳು ಕೂಡ ಬಂದ ಮೇಲೆ ನಾವು ಅಲ್ಲೇ ನಿಂತಿರೋ ಒಂದು ಪ್ರೈವೇಟ್ ಬಸ್ಸಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಆದರೆ ಅದು 7:30 ನಂತರ ಹೊರಡುತ್ತೆ, ಸುಮ್ಮನೆ ಟೈಮ್ ವೇಸ್ಟ್ ಅಂತ ಹೇಳ್ಬಿಟ್ಟು ಸೀದಾ ಅಲ್ಲಿಂದ ಗೌರ್ಮೆಂಟ್ ಬಸ್ ಸ್ಟ್ಯಾಂಡಿಗೆ ಹೊರಟ್ವಿ. ಈಗೇನಂತಂದರೆ ಲಾಂಚ್ ಮೊದಲಿಗೆಲ್ಲ ಹೋಗಬೇಕಿತ್ತು ಲಾಂಚಲ್ಲೆಲ್ಲ ಅಂತೇಳಿ, ಬಟ್ ಈಗ ಬ್ರಿಡ್ಜ್ ಹೊಸದಾಗಿ ಆಗಿರೋದ್ರಿಂದ ಡೈರೆಕ್ಟ್ ಬಸ್ಸು ದೇವಸ್ಥಾನದ ಹತ್ರನೇ ಹೋಗುತ್ತೆ. ಸೊ ನಾವು ಗೌರ್ಮೆಂಟ್ ಬಸ್ಸನ್ನು ಹತ್ತಿದ್ವಿ, ಆದರೆ ಅಲ್ಲಿ ಫುಲ್ ರಶ್ ಆಗೋಗಿತ್ತು, ಒಂದು ಸೀಟ್ ಕೂಡ ಇರಲಿಲ್ಲ. ನೋಡೋಣ ಅಂತ ಹೇಳ್ಬಿಟ್ಟು ಕುತ್ಕೊಂಡ್ವಿ. ಕುತ್ಕೊಂಡ ತಕ್ಷಣ ನಮಗೆ ಲಾಸ್ಟ್ ಸೀಟು ಬೇಡ ಅಂತ ಯೋಚನೆ ಮಾಡ್ತಾಯಿದ್ವಿ. ಅಷ್ಟರೊಳಗೆ ಮತ್ತೊಂದು ಬಸ್ ಕಾಣ್ತು. ನನ್ನ ಫ್ರೆಂಡ್ ಹೋಗ್ಬಿಟ್ಟು ಅಲ್ಲಿ ಕೇಳಿ ಬಂದಳು. ಸೊ ಇಲ್ಲ ಬಸ್ ಹೊರಡತ್ತೆ ಈಗಲೇ, ಯಾರೂ ಇಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ನಾವು ಆ ಬಸ್ಸಿಗೆ ಹತ್ಕೊಂಡ್ವಿ. ಫುಲ್ ಬಸ್ ಖಾಲಿ ಇತ್ತು, ನಮ್ಗೆ ಎಲ್ಲಿ ಬೇಕೋ ನಾವಲ್ಲಿ ಕುತ್ಕೊಂಡ್ವಿ. ನಾವು ಏನಂತ ಅಂದ್ಕೊಂಡಿದ್ವಿ ಅಂದರೆ ಬಸ್ ಫುಲ್ಲು ರಶ್ ಇರುತ್ತೆ, ಹೇಗಪ್ಪ ಹೋಗೋದು ಅಂತ ಹೇಳ್ಬಿಟ್ಟು. ಆದರೆ ಆ ದೇವಿ ಶಕ್ತಿ ಏನೋ ಗೊತ್ತಿಲ್ಲ, ನಮಗೆ ಬಸ್ಸಲ್ಲಿ ಕೂಡ ಫ್ರೀಯಾಗಿ ಕುತ್ಕೊಂಡು ಹೋಗೋದಕ್ಕೆ ಅನುಕೂಲ ಕೂಡ ಆಯಿತು. ಹಾಗೆ ಈಗಾಗಲೇ ಹೇಳಿದ್ದೆ ಅಲ್ವಾ, ನಮ್ಮ ಫ್ರೆಂಡ್ಸ್ ಗ್ರೂಪ್ಗಳಿಗೆ ನಾನು ಹಾಕಿದ್ದೆ ಯಾರೆಲ್ಲ ಬರ್ತೀರಾ ಅಂತ ಹೇಳ್ಬಿಟ್ಟು. ನಾವು ಅಲ್ಲಿ ಗ್ರೂಪಲ್ಲಿ ಶೇರ್ ಕೂಡ ಮಾಡ್ತಾಯಿದ್ದೀವಿ, ನಾವು ಇಷ್ಟು ಜನ ಹೊರಟಿದ್ದೀವಿ ಅಂತ ಹೇಳ್ಬಿಟ್ಟು. ಸೊ ಮೆಸೇಜ್ ಕೂಡ ಫಾರ್ವರ್ಡ್ ಮಾಡ್ತಾಯಿದ್ವಿ, ಹಾಗೆ ನೋಡಿದವರು ಕೂಡ ರಿಪ್ಲೈ ಮಾಡಿದರು. ನಂತರ ನಮ್ಮ ಪ್ರಯಾಣ ಸ್ಟಾರ್ಟ್ ಆಯಿತು.
ತುಂಬಾ ಒಂದು ಖುಷಿಯಾದ ಒಂದೇನೆಂದರೆ ಸೂರ್ಯೋದಯ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು ನೋಡೋದಕ್ಕೆ. ಆ ಬೆಳಕು ಬಸ್ಸಲ್ಲಿ ಆ ಬೆಳಕು ತುಂಬಾ ಡೈರೆಕ್ಟಾಗಿ ಈ ಥರ ಕಾಣಿಸ್ತಾ ಇತ್ತು. ಈ ವ್ಯೂ ತುಂಬಾ ಇಷ್ಟ ಆಯಿತು. ಹಾಗೆ ಉಚಿತ ಪ್ರಯಾಣ ಅಲ್ವಾ, ಸೊ ಆ ಟಿಕೆಟ್ ಕೂಡ. ಹಾಗೆ ನಮ್ಮ ಬೆಳಿಗ್ಗೆ ಹೊರಟಿರೋದು, ಹಾಗೆ ಚಳಿಗಾಲ ಸ್ಟಾರ್ಟ್ ಆಗಿರೋದು ಕೂಡ ಹೌದು. ಚಳಿಗಾಲ ಸ್ಟಾರ್ಟ್ ಆಗಿಬಿಟ್ಟು ಪೂರ್ತಿ ಇಬ್ಬನಿ ಇಬ್ಬನಿ ಅಂತ ಅನ್ನಿಸ್ತಾ ಇತ್ತು. ಫುಲ್ ಇಬ್ಬನಿ ಕವಿದ ವಾತಾವರಣ ಕೂಡ ಹೌದು. ನೋಡೋದಕ್ಕೆ ಕೂಡ ಖುಷಿ ಅನ್ನಿಸ್ತಿತ್ತು. ಚಳಿ ಕೂಡ ಅಷ್ಟೇ ಇತ್ತು. ಫುಲ್ಲು ಫಸ್ಟ್ ಬಸ್ ಅದು. ನಾವು ರೈಲ್ವೆಯಿಂದ ಬಂದವರೆಲ್ಲ ಈ ಬಸ್ಸಿಗೆ ಹತ್ತುತ್ತಾರೇನೋ ಅಂತ ಹೇಳ್ಬಿಟ್ಟು ಕೂಡ ಅಂದ್ಕೊಂಡಿದ್ವಿ. ಆದರೆ ಏನಾಗಿದೆ ಅಂತಂದರೆ ಬ್ರಿಡ್ಜ್ ಹೊಸದಾಗಿದೆ ಅಲ್ವಾ, ಎಲ್ಲರೂ ಹೆಚ್ಚು ಕಮ್ಮಿ ತುಂಬ ಜನ ಮೋಸ್ಟ್ಲಿ ಓನ್ ವೆಹಿಕಲ್ ಮಾಡಿಕೊಂಡೇ ಹೋಗ್ತಾ ಇದ್ದಾರೆ ಅಂತ ಅಂದ್ಕೊಂಡಿದ್ದೀವಿ. ಬಸ್ ಅಂತೂ ಫುಲ್ಲು ಫ್ರೀಯಾಗಿತ್ತು, ಆರಾಮಾಗಿ ಹೋಗಿದ್ವಿ. ಸಾಗರದಿಂದ ಬಂದುಬಿಟ್ಟು, ಅಂದರೆ shivamogga ಜಿಲ್ಲೆಯ sagar ತಾಲೂಕಿನಲ್ಲಿ ಇರೋವಂಥದ್ದು ಇದು sigandur. Sigandur ಬಂದುಬಿಟ್ಟು ಸಾಗರದಿಂದ 32 ಕಿಲೋಮೀಟರ್ನಷ್ಟು ದೂರ ಅಷ್ಟೇ. Sigandur ಬಂದುಬಿಟ್ಟು ಒಂದು ಸಣ್ಣ ಹಳ್ಳಿ, ಇದು sagar ತಾಲೂಕಿನಲ್ಲಿ ಇರುವಂಥದ್ದು. ಮೊದಲೆಲ್ಲ ಲಾಂಚ್ನಲ್ಲಿ ದೇವಸ್ಥಾನಕ್ಕೆ ಹೋಗ್ತಿದ್ರು. ಇವಾಗ ಲಾಂಚಿನ ವ್ಯವಸ್ಥೆ ಇಲ್ಲ. ಬ್ರಿಡ್ಜ್ ಆಗಿರೋದ್ರಿಂದ ಡೈರೆಕ್ಟ್ ಬಸ್ಗಳು, ವೆಹಿಕಲ್ಗಳು ಡೈರೆಕ್ಟಾಗಿ ದೇವಸ್ಥಾನದ ಹತ್ರನೇ ಹೋಗುವಂಥದ್ದು. ಈಗ ನೀವು ನೋಡ್ತಾ ಇರೋ ಅಂಥದ್ದು ಬಂದ್ಬಿಟ್ಟು ಸಿಗಂದೂರಿನ ಹೊಸ ಸೇತುವೆ ಬ್ರಿಡ್ಜು. ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಫ್ರಂಟ್ ವ್ಯೂ ತುಂಬಾ ಸಖತ್ತಾಗಿ ಕಾಣಿಸ್ತಾ ಇತ್ತು ನೋಡೋದಕ್ಕೆ. ಇದರ ಕೆಲವೊಂದು ವೀಡಿಯೋಗಳನ್ನು ನಾನು ನೆಕ್ಸ್ಟ್ ಇದರಲ್ಲಿ ಅಪ್ಲೋಡ್ ಮಾಡ್ತೀನಿ. ಹಾಗೆ ನಾವು ಹತ್ರನೇ ಬಂದಾಯಿತು ದೇವಸ್ಥಾನದ ಹತ್ರ. ಒಂಥರ ನೆಮ್ಮದಿಯ ವಾತಾವರಣ ಅಂತ ಅನ್ನಿಸ್ತಾ ಇತ್ತು ನನಗೆ. ಡೈರೆಕ್ಟು ದೇವಸ್ಥಾನದ ಹತ್ರನೇ ಬಸ್ಸು ನಿಂತು ಅಲ್ಲಿಂದ ನಾವು ಹೊರಟ್ವಿ ದೇವಸ್ಥಾನದ ಹತ್ರ. ನಮಗೇನಂತಂದರೆ ಆ ಥರ ಗಡಿಬಿಡಿ ಒಂಥರ, ದೇವಸ್ಥಾನದಲ್ಲಿ ತುಂಬ ರಶ್ ಇರುತ್ತೇನೋ, ದರ್ಶನ ಚೆನ್ನಾಗಾಗತ್ತೋ ಇಲ್ಲೋ ಅದು. ಸೊ ಇಲ್ಲ, ತುಂಬಾ ಚೆನ್ನಾಗಾಯಿತು. ನಾವು ಬೆಳಗ್ಗೆನೇ 8 ಗಂಟೆಗೆ ಅಲ್ಲಿ ರೀಚ್ ಆದ್ವಿ. ಹಾಗೆ ಇಲ್ಲಿ ಕ್ಯೂ ಸಿಸ್ಟಮ್ ಕೂಡ ಇತ್ತು, ಬಟ್ ರಶ್ ಇರಲಿಲ್ಲ, ಆರಾಮಾಗೆ ನಾವು ಹೋದ್ವಿ. ಸಡನ್ನಾಗೆ ಪ್ಲ್ಯಾನ್ ಮಾಡಿದ್ದೀವಿ, ಸಡನ್ನಾಗಿ ಆಯಿತು ಹೋಗೋಣ ಅಂತ ಹೇಳಿಬಿಟ್ಟು. ನಿಜವಾಗ್ಲೂ ತುಂಬಾ ಖುಷಿ ಅನ್ನಿಸ್ತಿತ್ತು ನಮಗೆ ಅಲ್ಲಿ. ಇದು ಪ್ರಕೃತಿಯ ಒಂದು ಮಧ್ಯದಲ್ಲಿ ಇರೋವಂಥ ಒಂದು ಸುಂದರವಾದ ದೇವಿ ದೇವಸ್ಥಾನ. ಹಾಗೆ ತುಂಬಾ ಶಕ್ತಿ ಇರುವಂಥದ್ದು, ಹಾಗೆ ನೆಮ್ಮದಿಯ ವಾತಾವರಣ ಅಂತ ಕೂಡ ಅನ್ನಿಸ್ತಾ ಇತ್ತು ನನಗೆ. ಅಲ್ಲಿ ಹೋಗ್ಬಿಟ್ಟು ನಾವು ದೇವಿ ದರ್ಶನ ಮಾಡಿಬಿಟ್ಟು ಕೈ ಮುಗಿದು ಹಾಗೆ ಒಂದು ದೀಪವನ್ನು ಕೂಡ ಹಚ್ಚಿಬಿಟ್ಟು ನಮಸ್ಕಾರ ಮಾಡಿ ನಮಗೆ ದೇವಿಯ ದರ್ಶನ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ದೇವಿನ ಕಣ್ಣಲ್ಲಿ ನೋಡಿದಷ್ಟು ನೋಡ್ತಾನೇ ಇರಬೇಕು ಅನ್ನೋ ಅಷ್ಟು ಖುಷಿ ಅನ್ನಿಸ್ತು. ಹಾಗೆ ದೇವಸ್ಥಾನದಲ್ಲಿ ಬೆಳಿಗ್ಗೆ 5 ಗಂಟೆಯಿಂದನೇ ಪೂಜೆ ಸ್ಟಾರ್ಟ್ ಆಗುತ್ತೆ, 2:30ವರೆಗೆ ಇರುತ್ತಂತೆ ಪೂಜೆ. ಹಾಗೆ ಸಂಜೆ 4 ಗಂಟೆಯಿಂದ 6 ಗಂಟೆ, ಆಮೇಲೆ ಮತ್ತೆ ಸಂಜೆ 6:30ಯಿಂದ 9 ಗಂಟೆ ರಾತ್ರಿ ತನಕ ಕೂಡ ಇರುತ್ತೆ. ನಂತರ ಪೂಜೆ ಎಲ್ಲ ವಿಶೇಷವಾದ ಪೂಜೆ, ಹಾಗೆ ಉಡಿ ತುಂಬುವಂಥದ್ದು ಇವೆಲ್ಲ ಇರುತ್ತೆ. ನಂತರ ನೀವು ಅಲ್ಲಿ ಉಳ್ಕೊಳ್ಳೋಂಥ ವ್ಯವಸ್ಥೆಗಳು ಕೂಡ ಇದ್ದಾವೆ. ಹಾಗೆ ನಾವು ಹಾಗೆ ತಿಂಡಿಗೆ ಹೋದ್ವಿ. ಬೆಳಗ್ಗೆ ಇರೋದ್ರಿಂದ ಅಲ್ಲಿ 7:30, ಬೆಳಗ್ಗೆ 7:30ರಿಂದ 9 ಗಂಟೆ ತನಕ ತಿಂಡಿಗೆ ಅವಕಾಶ ಇದೆ. ಹಾಗೆ ಮಧ್ಯಾಹ್ನ 12 ಗಂಟೆಯಿಂದ 3 ಗಂಟೆ ತನಕ ಊಟದ ವ್ಯವಸ್ಥೆ ಇದೆ. ರಾತ್ರಿ ಕೂಡ ಅಷ್ಟೇ 8ರಿಂದ 9:15 ತನಕ ಊಟದ ವ್ಯವಸ್ಥೆ ಇದೆ. ನಾವು ಅಲ್ಲಿ ತಿಂಡಿ ಪಲಾವ್ ಕೊಟ್ಟಿದ್ದರು, ತುಂಬಾ ರುಚಿಯಾಗಿತ್ತು. ನಮಗೆ ಅಲ್ಲಿ ತಿಂಡಿ ವ್ಯವಸ್ಥೆ ಇರೋದು ಗೊತ್ತಿರಲಿಲ್ಲ. ಸೊ ದೇವಿ ಪ್ರಸಾದ ನಮಗೂ ಕೂಡ ಸಿಕ್ತು, ಅಂದ್ಕೊಂಡಿರಲಿಲ್ಲ ನಾವು. ತುಂಬಾ ಖುಷಿ ಅನ್ನಿಸ್ತು. ದೇವಿಯ ಒಂದು ಆಶೀರ್ವಾದ ಕೂಡ ಸಿಕ್ತು. ಏನೇ ಕಷ್ಟ ಇದ್ದರೂ ಅದನ್ನು ದೂರ ಮಾಡ್ತಾಳೆ ಅನ್ನೋ ಅಂಥ ಒಂದು ನಂಬಿಕೆ ಭಕ್ತರಿಗಿದೆ, ನನಗೂ ಕೂಡ ಇದೆ. ನೀವು ಕೂಡ ಒಮ್ಮೆ ಬನ್ನಿ. ತುಂಬಾ ತುಂಬಾ ಪ್ರಕೃತಿಯ ಒಂದು ಸಹಜ ಸೌಂದರ್ಯದ ಮಧ್ಯದಲ್ಲಿ ಇರುವಂಥ ಈ ದೇವಿಯ ದರ್ಶನ, ಹಾಗೆ ದೇವಿಯ ಶಕ್ತಿ ಕೂಡ ತುಂಬಾ ಇದೆ. ಹಾಗೆ ನನ್ನ ಫ್ರೆಂಡು ಅಲ್ಲಿನ ಪ್ರಸಾದನ ತೊಗೊಂಡಿದ್ಲು. ಸೊ ಅದನ್ನು ಕೂಡ ಸ್ವಲ್ಪ ತೊಗೊಂಡು ಅಲ್ಲೇ ನನ್ನ ಮತ್ತೊಬ್ಬಳು ಮೈಸೂರಿಂದ ಫ್ರೆಂಡ್ ಬಂದಿರೋಳು, ಅವರ ಫ್ರೆಂಡ್ ಒಬ್ಬರಿಗೆ ದೇವಿಯ ಮೂರ್ತಿ ಬೇಕು ಅಂತ ಹೇಳಿರೋದ್ರಿಂದ ಅದನ್ನು ಕೂಡ ಅಲ್ಲಿ ಪರ್ಚೇಸ್ ಮಾಡ್ತಾಯಿದ್ಲು. ಸೊ ಇವೆಲ್ಲ ಅಲ್ಲಿ ಇದೆ. ನಾವು ಬೆಳಗ್ಗಿನ ಜಾವ ಹೋಗಿರೋದ್ರಿಂದ ನಮಗೆ ದರ್ಶನ ಆಗೋ ತನಕ ಅಷ್ಟು ಜನ ತುಂಬ ಇದ್ದಾರೆ ಅಂತ ಅನಿಸ್ಲಿಲ್ಲ. ಆಮೇಲೆ ನಾವು ಹೊರಗಡೆ ಬಂದು ನೋಡಿದರೆ ತುಂಬಾ ಜನ ತುಂಬಿಕೊಂಡಿದ್ರು. ಹೌದು, ಈ ಶಕ್ತಿ ದೇವತೆಯ ಒಂದು ಪವಾಡನೇ ಅಷ್ಟಿದೆ. ತುಂಬಾ ಕಥೆಗಳನ್ನು ಇಲ್ಲಿ ಹೇಳ್ತಾರೆ. ತುಂಬಾ ಒಂದು ಪ್ರಸಿದ್ಧವಾದ ಹಾಗೆ ಒಂದು ಪಾಸಿಟಿವ್ ಎನರ್ಜಿ ಕೂಡ ಇಲ್ಲಿ ಇದೆ. ತುಂಬಾ ಖುಷಿಯಾಗುವಂಥ ವಾತಾವರಣ, ಒಂಥರ ನೆಮ್ಮದಿ ವಾತಾವರಣ ಕೂಡ ಹೌದು. ಇಲ್ಲಿ ಯಾರೇ ಬಂದರೂ ಹಾಗೆ ಅನಿಸುತ್ತೆ ಕೂಡ. ಇಲ್ಲಿ ಮತ್ತೊಂದು ನನಗೆ ಅನಿಸಿದ್ದು, ಇಲ್ಲಿ ನೋಡಿ ಭಕ್ತಾದಿಗಳು ಎಷ್ಟು ಜನ ಬರ್ತಾರೆ ಅಂದರೆ, ಇಲ್ಲಿ ತುಂಬ ವಯಸ್ಸಾದವರೊಬ್ಬರು ಬಂದಿದ್ದರು. ನನಗೆ ಒಂಥರ ಮೈ ಜುಮ್ ಅನಿಸೋ ಅಂಥ ಒಂದು ಇದು. ಅಲ್ಲೇ ಇರುವಂಥ ಒಂದಿಷ್ಟು ಯುವಕರು, ಅಂದರೆ ಅಲ್ಲಿ ಬಂದ ಭಕ್ತಾದಿಗಳೇ, ಅವರನ್ನು ಅಲ್ಲಿವರೆಗೂ ನಡ್ಕೊಂಡು ಹೋಗೋಕ್ಕಾಗೋದಿಲ್ಲ ಅಂತ ಹೇಳಿಬಿಟ್ಟು ಅಲ್ಲಿ ದೇವಸ್ಥಾನದವರೆಗೆ ಈ ಥರ ಎತ್ಕೊಂಡು ಹೋಗಿದ್ರು. ನಾವು ನೋಡ್ತಾನೇ ಇದ್ವಿ, ಎಷ್ಟು ಒಂದು ಶಕ್ತಿ ಅಂತಲೇ ಅನಿಸ್ಬೋದು ಅಲ್ವಾ? ಹೌದು. ಹಾಗೆ ನನ್ನ ಫ್ರೆಂಡಿನ ಒಬ್ಬರು ರಿಲೇಟಿವ್ ಕೂಡ ಸಿಕ್ಕಿದ್ರು, ಅವಳು ಕೂಡ ಮಾತಾಡ್ತಾ, ಹಾಗೆ ಅಲ್ಲೇ ಪಕ್ಕದಲ್ಲೇ ಇರುವಂಥ ಭೂತದ ಕಟ್ಟೆ ಅಂತ ಹೇಳಿಬಿಟ್ಟು, ಸೊ ಅಲ್ಲೂ ಕೂಡ ನಾವು ಹೋಗಿ ದೇವರ ಒಂದು ನಮಸ್ಕಾರ ಮಾಡಿಬಿಟ್ಟು ಅಲ್ಲೇ ಒಂದೆರಡು ನಿಮಿಷ ಕೂತ್ಕೊಂಡು ದೇವರ ಒಂದು ಅಲ್ಲಿ ಪಾಸಿಟಿವ್ ಎನರ್ಜಿ ತುಂಬಾ ಇದೆ ಅಂತ ಅನಿಸ್ತಾ ಇತ್ತು ನನಗೆ. ತುಂಬಾ ಖುಷಿ, ತುಂಬಾ ನೆಮ್ಮದಿ ವಾತಾವರಣ ದೇವಸ್ಥಾನದಲ್ಲಿ. ಹಾಗೆ ಇಲ್ಲಿ ಸಂಕ್ರಾಂತಿ ಸಮಯದಲ್ಲಿ ತುಂಬ ದೊಡ್ಡ ಜಾತ್ರೆ ನಡೆಯುತ್ತೆ, ತುಂಬ ವಿಶೇಷವಾಗಿರುತ್ತೆ, ತುಂಬಾ ಭಕ್ತಾದಿಗಳು ಇರ್ತಾರೆ. ಹಾಗೆ ನಾವು ಅಲ್ಲಿ ನಮ್ಮ sigandur ಅನ್ನೋ ಒಂದು ಬ್ಯಾನರ್ ಹತ್ರ ಅಲ್ಲಿ ನಾವು ಫೋಟೋಸ್ಗಳನ್ನು ಕೂಡ ತಗೊಂಡ್ವಿ.
ಎಲ್ಲ ಹಳ್ಳಿಗಳಿಂದ, ಊರುಗಳಿಂದ, ದೇಶ ವಿದೇಶಗಳಿಂದ ಕೂಡ ಬರ್ತಾರಂತೆ ಭಕ್ತರು. ಹೌದು, ತುಂಬಾ ಒಂದು ಪ್ರಸಿದ್ಧವಾದ ಸ್ಥಳ. ಹಾಗೆ ಅಲ್ಲೂ ಕೂಡ ಅದೇ ಥರ ನೆಮ್ಮದಿಯ ವಾತಾವರಣ ಅಂತ ಕೂಡ ಅನ್ನಿಸ್ತಾ ಇತ್ತು ನನಗೆ. ನಿಮಗೂ ಕೂಡ ಅನ್ನಿಸ್ತಾ ಇರ್ಬೋದು. ದೇವಸ್ಥಾನದ ಒಂದು ಆವರಣ ಇದು. ಹಾಗೆ ವಿಶೇಷವಾದ ದಿನ ಅಂತ ಕೂಡ ಇಲ್ಲ, ಯಾವಾಗಲೂ ಜನ ಇರ್ತಾರೆ. ನಾನು ತುಂಬ ವರ್ಷದ ಹಿಂದೆ ಬಂದಿದ್ದೆ, ಒಂದು ಸ್ವಲ್ಪ ಸಣ್ಣ ದೇವಸ್ಥಾನ ಥರ ಅನ್ನಿಸ್ತಾ ಇತ್ತು. ಈಗ ತುಂಬ ದೊಡ್ಡದಾಗಿದೆ ದೇವಸ್ಥಾನ. ಹಾಗೆ ಲಾಂಚಲ್ಲಿ ಬರ್ತಿದ್ವಿ, ಬಸ್ಸಲ್ಲಿಲ್ಲ, ವ್ಯವಸ್ಥೆ ಕೂಡ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಇವಾಗ ಆ ಥರ ಎಲ್ಲ ಯಾವುದೇ ತೊಂದರೆಗಳು ಇಲ್ಲ, ಆರಾಮಾಗಿ ಬರ್ಬೋದು. ಹಾಗೆ ಇಲ್ಲಿ ವಿಶೇಷವಾಗಿ ನಂದಿ ತುಂಬಾ ಆಕರ್ಷಕ ಅಂತ ಅನ್ನಿಸ್ತಾ ಇತ್ತು, ನೋಡೋದಕ್ಕೆ ಖುಷಿ ಅನ್ನಿಸ್ತಾ ಇತ್ತು, ನೋಡಿದಷ್ಟು ನೋಡ್ತಾನೆ ಇರಬೇಕು ಅಂತ. ಹಾಗೆ ಇಲ್ಲಿ ವಿಶೇಷ ಏನಂತಂದರೆ ಕಳ್ಳರನ್ನು ಶಿಕ್ಷಿಸುವಂಥ ಶಕ್ತಿ ದೇವತೆ ಅಂತ ಹೇಳಿಬಿಟ್ಟು ಸಿಗಂದೂರೇಶ್ವರಿ ಅಂತ ಹೇಳಿಬಿಟ್ಟು ಕೂಡ ಇದೆ. ಹಾಗೆ ಅಲ್ಲೆಲ್ಲ ಕೆಲವೊಬ್ಬರು ಬೋರ್ಡ್ಗಳನ್ನು ಪೂಜೆ ಮಾಡಿಬಿಟ್ಟು ಒಯ್ದುಬಿಟ್ಟು ಎಲ್ಲಾದರೂ ಕಳ್ತನ ಆಗಬಾರ್ದು ಅಂತ ಹೇಳಿಬಿಟ್ಟು ಬೋರ್ಡ್ಗಳನ್ನು ಕಟ್ತಾರೆ. ಸೊ ಇದು ನಂಬಿಕೆ ತುಂಬ ಜನರಲ್ಲಿ ಇದೆ. ಇಲ್ಲಿ ನಾವು ಬಂದು ಆಗಲೇ 2 ಗಂಟೆ ಆಗೋಗಿತ್ತು. ಎಷ್ಟು ಬೇಗ 2 ಗಂಟೆ ಕಳೀತು ಅಂತಲೇ ಗೊತ್ತಾಗಿಲ್ಲ. ಅಷ್ಟು ಒಂಥರ ಶಾಂತಿ, ಖುಷಿ, ನೆಮ್ಮದಿ ಇರುವಂಥ ವಾತಾವರಣ. ಹಾಗೆ ದೇವರ ದರ್ಶನ, ದೇವಿಯ ದರ್ಶನವನ್ನು ಮುಗಿಸಿ ನಾವು ಹಾಗೆ ಹೊರಟ್ವಿ. ದೇವಸ್ಥಾನದ ಹೊರಗೆ ಬಂದಾಗ ನಮ್ಗೆ ಆಶ್ಚರ್ಯ, ಅಷ್ಟೊಂದು ಭಕ್ತಾದಿಗಳು ಇದ್ದರು. ಹಾಗೆ ಎಲ್ಲರ ಕೈಯಲ್ಲೂ ಕೂಡ ಹೂವು, ಹಣ್ಣು ಈ ಥರ ನೋಡಿ ಖುಷಿ ಆಯಿತು. ಹಾಗೆ ಅಲ್ಲಿ ಬಂದಿದ್ದಕ್ಕೋಸ್ಕರ ಏನಾದರೂ ತೊಗೊಂಡು ಹೋಗೋಣ ಮಕ್ಕಳಿಗೆ ಅಂತ ಹೇಳಿಬಿಟ್ಟು ಅಂದ್ಕೊಂಡು ಅಂಗಡಿಗೆ ಹೋದ್ವಿ. ಅಂಗಡಿಗೆ ಹೋದರೆ ನನಗೆ ಒಂದು ಬೇಜಾರು ಅನಿಸಿದ್ದು ಏನಂತಂದರೆ, ಒಂದು 50 ರೂಪಾಯಿದು 150 ರೂಪಾಯಿ ಅನ್ನೋ ಥರ, ಅಂದರೆ 3 ಪಟ್ಟಿನ ಹೆಚ್ಚು ಅಮೌಂಟಲ್ಲಿ ಮಾರ್ತಾಯಿದ್ರು. ಸೊ ಅದೊಂದು ನಂಗೆ ಬೇಜಾರು ಅನಿಸಿದ್ದು. ಬಟ್ ಏನೂ ಮಾಡೋದಕ್ಕಾಗೋದಿಲ್ಲ, ಕೆಲವೊಂದು ಕಡೆ ಇರುತ್ತೆ. ಬಟ್ ಒಂದು ತಕ್ಕ ಮಟ್ಟಿಗೆ ಒಂದು ಹೇಳ್ಬೋದು, ಅದು ಬೇಜಾರಾಯಿತು. ನಾವಲ್ಲಿ ಏನು ನೋಡಿದ್ವಿ, ಒಂದಿಷ್ಟು ಏನಾದರೂ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ನನ್ನ ಫ್ರೆಂಡ್ ಒಬ್ಬ ಮಗಳಿಗೊಂದು ಕೀ ಚೈನ್ ಅಂತೇಳಿ ತೊಗೊಂಡ್ಳು ಅಷ್ಟೇ, ಬಿಟ್ಟರೆ ಮತ್ತು ನಾವು ಯಾವುದನ್ನು ತೊಗೊಳ್ಳಿಲ್ಲ. ಬಟ್ ತುಂಬಾ ಕಾಸ್ಟ್ಲಿ. ಹಾಗೆ ನಾವು ಕಾಫಿನ ಕುಡಿದ್ಬಿಟ್ಟು ಒಂದು ಐಸ್ ಕ್ರೀಮನ್ನು ತೊಗೊಳ್ಳೋಣ ಅಂತ ಹೋಗ್ತಾಯಿದ್ವಿ. ಅಷ್ಟರಲ್ಲೇ ಬಸ್ ಕೂಡ ಬಂದುಬಿಡ್ತು. ಬಸ್ ಬಂತು ಅಂತ ಹೇಳ್ಬಿಟ್ಟು ಬೇಗ ಬೇಗ ಒಂದು ಐಸ್ ಕ್ರೀಮನ್ನು ತೊಗೊಬಿಟ್ಟು ನಾವು ಬಸ್ ಹತ್ತಕ್ಕೆ ಹೋದ್ವಿ. ಹಾಗೆ ಬಸ್ ಹತ್ತಿಬಿಟ್ಟು ಐಸ್ ಕ್ರೀಮನ್ನು ಡೈರಿ ಫ್ರೆಶ್ ಅಂತ ಹೇಳ್ಬಿಟ್ಟು ಹೆಸರಿತ್ತು. ಬಟ್ ಅದು ತುಂಬಾ ನಮಗನ್ಸಿದ್ದು, ಬೇಜಾರು ಅನಿಸಿದ್ದು, ಅದು ಡೂಪ್ಲಿಕೇಟು, ಚೆನ್ನಾಗೇ ಇರಲಿಲ್ಲ, ಬೇಜಾರಾಯ್ತು ಅದು ಕೂಡ. ಒಳ್ಳೆಯ ಇದನ್ನು ಮಾರಾಟ ಮಾಡಬೇಕು ಅವರು ಕೂಡ. ನಮಗೆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಅನ್ನಿಸ್ತಾ ಇತ್ತು ಎಷ್ಟು ದೂರ ಇದೆ ಅಂತ ಹೇಳ್ಬಿಟ್ಟು. ಬಟ್ ಬರಬೇಕಾದ್ರೆ ಗೊತ್ತೇ ಆಗಲಿಲ್ಲ, ತುಂಬಾ ಬೇಗ ಬಂದುಬಿಟ್ವಿ ಅನ್ನೋ ಥರ. ಸೇತುವೆ ಕೂಡ ಅದು ಬೇಗನೆ ಸಿಕ್ತು. ಹಾಗೆ ನಾವು ದೇವಸ್ಥಾನದ ಬಗ್ಗೆನೇ ಮಾತಾಡ್ತಾ, ಅಲ್ಲಿ ಚೆನ್ನಾಗಾಯಿತು ದರ್ಶನ, ಅಲ್ಲಿ ತಿಂಡಿ ಚೆನ್ನಾಗಿತ್ತು, ಅಲ್ಲಿನ ವಾತಾವರಣ ಚೆನ್ನಾಗಿತ್ತು ಅಂತೆಲ್ಲ ಮಾತಾಡ್ತಾ ಬಂದ್ವಿ. ನಾನು ಹೇಳೋದೇನಂತಂದರೆ, ನೀವು ಕೂಡ ಇಲ್ಲಿ ಒಮ್ಮೆ ದರ್ಶನ ಮಾಡಿ ದೇವಿ ಇದು. ಹಾಗೆ ನಿಮಗೆ ಏನಾದರೂ ಕಷ್ಟಗಳು ಇದ್ದರೆ ಕೇಳ್ಕೊಳ್ಳಿ. ತುಂಬಾ ಶಕ್ತಿ ಇರೋವಂಥ ದೇವತೆ ಅಂತ ಕೂಡ ಹೇಳ್ತಾರೆ.
ಇಲ್ಲಿ ನಿಮಗೆ ಮೊದಲಿನ ಥರ ಅನಾನುಕೂಲ ಯಾವುದೂ ಇಲ್ಲ. ಬಸ್ಗಳ ವ್ಯವಸ್ಥೆ ತುಂಬಾ ಇದೆ, ಬೇಗನೆ ಹೋಗ್ಬೋದು. shivamogga ಜಿಲ್ಲೆಯ sagar ತಾಲೂಕಿನಲ್ಲಿ, sagar ತಾಲೂಕಿಗೆ ಬಂದರೆ ನಿಮಗೆ ಗೌರ್ಮೆಂಟ್ ಬಸ್ ಸ್ಟ್ಯಾಂಡಲ್ಲಿ ಬಸ್ಗಳ ವ್ಯವಸ್ಥೆ ತುಂಬಾ ಇದೆ. ಸೊ ಅಲ್ಲಿ ಬಂದುಬಿಟ್ಟು ನೀವು ಯಾವುದೇ ಅಲ್ಲಿ ಕೇಳಿದರೆ ಬಸ್ಸಿನ ವ್ಯವಸ್ಥೆ ಹೇಳ್ತಾರೆ. ಹಾಗೆ ನಾವೆಲ್ಲರೂ ನಮ್ಮ ನಮ್ಮ ಮನೆಗಳಿಗೆ ಹೊರಟ್ವಿ. ನಾನು ಮಾಡಿರೋಂಥ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸ ವ್ಯೂವರ್ಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮತ್ತೊಂದು ಹೊಸ ವೀಡಿಯೋ ಜೊತೆಗೆ ನಿಮ್ಮನ್ನು ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.